ಪ್ರತಿನಿತ್ಯ ಬೆಳಗಾಗುತ್ತೆ, ರಾತ್ರಿ ಆಗುತ್ತೆ, ಏಳ್ತೀವಿ, ಕೆಲಸ ಮಾಡ್ತೀವಿ, ಊಟ ತಿಂಡಿ ಮಾಡ್ತೀವಿ, ಮಲಗ್ತೀವಿ. ಇದು ಒಂದು ಸೈಕಲ್. ಇಷ್ಟೇ ಜೀವನ, ಇದು ಕಂಫರ್ಟಬಲ್ ಆಗಿದೆ ಸಾಕು ಅಂದರೆ we belong to 3M mad monkey mind. If at all ಎಲ್ಲರಿಗಿನ ವಿಭಿನ್ನವಾಗಿ ಸಕ್ಸಸ್ಫುಲ್ಲಾಗಿ ಚೆನ್ನಾಗಿ ಬೆಳಿಬೇಕು ಅಂತ ಹೇಳಿದ್ರೆ there comes 4M, ಅಂದರೆ management of mad monkey mind. ಚಿಕ್ಕ ಚಿಕ್ಕ ವಿಷಯ ಇದೆಲ್ಲ ಏನಕ್ಕೆ ದೊಡ್ಡ ವಿಷಯ ಮಾಡ್ಕೋಬೇಕು, ಇದೇನು ಇಂಪಾರ್ಟೆಂಟಾ ಅಂತ ಅನ್ನೋದಾದರೆ ಆ ಸಣ್ಣ ಸಣ್ಣ ಸೂಕ್ಷ್ಮಗಳ ಒಂದು ಕರೆಕ್ಷನ್ಸ್ ಮಾಡ್ಕೊಳ್ಳೋದು ನಮ್ಮನ್ನು ಉನ್ನತ ಸ್ಥಾನಕ್ಕೆ ಕರ್ಕೊಂಡೋಗುತ್ತೆ. That is because 4M ಅಲ್ಲಿ ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾದರೆ ಇವತ್ತಿನ 4M ಸೀರೀಸ್ನಲ್ಲಿ ನಾವು ತಿಳ್ಕೊಳ್ಳೋಣ, ನಿತ್ಯ ಜೀವನದಲ್ಲಿ ಏನಾದರೂ ಒಂದು ಜಂಜಾಟ ಇದ್ದೇ ಇರುತ್ತೆ. ಸೊ ಅದನ್ನೆಲ್ಲ ಹ್ಯಾಂಡಲ್ ಮಾಡೋದು ಹೇಗೆ? ಕೆಲವು ಸರ್ತಿ guilt ಗಳು ಕಾಡುತ್ತೆ, ನಾನು ಸರಿ ಮಾಡ್ತಿದ್ದೀನಾ ಇಲ್ವಾ, ಒಂದು ಹೆಜ್ಜೆ ಮುಂದಕ್ಕೆ ಇಟ್ಬಿಟ್ಟಿದ್ದೀನಿ, so should I go forward ಅಥವಾ should I step back? ಈ ಒಂದು ಡೈಲಮಾ ಎಲ್ರಿಗೂ ಕಾಡುತ್ತೆ. ಹಾಗಾದರೆ ಇದನ್ನೆಲ್ಲ ಹ್ಯಾಂಡಲ್ ಮಾಡೋದು ಹೇಗೆ, ಏನಂತ ಹೇಳಬೇಕಿದಕ್ಕೆ ತಿಳ್ಕೊಳ್ಳೋಣ ಇವತ್ತಿನ 4M ಸೀರೀಸ್ನಲ್ಲಿ. Let's welcome Yogatma Srihari. ನಮಸ್ಕಾರ. ತುಂಬ guilt ಅನ್ನೋ ಒಂದು ವಿಚಾರ ಎಲ್ಲರ ಲೈಫಲ್ಲೂ ಒಂದು ಪಾಯಿಂಟಲ್ಲಿ ಖಂಡಿತ ಕಾಡುತ್ತೆ. ಏನೋ ಒಂದು ಐಡಿಯಾಲಜಿ ಇರುತ್ತೆ ಲೈಫಲ್ಲಿ, ಅಥವಾ ಒಂದು ಸಮಾಜ ನಮ್ಗೆ ಏನೋ ಒಂದು ಐಡಿಯಾಲಜಿ ಕೊಟ್ಟಿರುತ್ತೆ, ಇದು ಸರಿ ಇದು ತಪ್ಪು ಅಂತ ಒಂದಷ್ಟು ಬ್ರ್ಯಾಕೆಟ್ಸ್ ಇರುತ್ತೆ. ಕೆಲವು ಸರ್ತಿ ಗೊತ್ತೋ ಗೊತ್ತಿಲ್ಲದೇನೋ ಒಂದು ಹೆಜ್ಜೆ ಮುಂದಕ್ಕೆ ಇಟ್ಬಿಡ್ತೀವಿ, ಆಮೇಲೆ ಯೋಚನೆ ಮಾಡ್ತೀವಿ should I go back ಅಥವಾ ಮುಂದಕ್ಕೆ ಹೋಗಲಾ ಏನು ಅಂತ. ಗಿಲ್ಟಲ್ಲಿ ಜೀವನ ಮಾಡೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಸೊ ಅಂಥ ಟೈಮಲ್ಲಿ ಏನು ಮಾಡಬೇಕು? What do you call this and how do we take it forward?
ಒಂದು ಇಡೀ ಜೀವನವನ್ನು ಮೂರು ಭಾಗ ಮಾಡಿಕೊಂಡಿದ್ದೀನಿ.
ಓಕೆ.
ಬೇಕು ಅನ್ನುವ ಜೀವನ, ಸಾಕು ಅನ್ನುವುದು ಜೀವನ, ಬೇಡ ಅನ್ನುವ ಒಂದು ಜೀವನ.
ಹ್ಞೂ ಹ್ಞೂ ಹ್ಞೂ
ಇದು ಮೂರೂ ಎಲ್ರಿಗೂ ಬರುತ್ತೆ.
ಹ್ಞೂ
ಇದನ್ನು ನೀವು ಒಂದು ಬೆಟ್ಟ ಆಗಿ ವಿಜುವಲೈಸ್ ಮಾಡ್ಕೊಳ್ಳಿ. ಬೆಟ್ಟ ಹತ್ತುತ್ತಾ ಇದ್ದೀರಿ, ಬೆಟ್ಟದಲ್ಲಿ ಒಂದು ಸ್ವಲ್ಪ ದಿನ ಇರ್ತೀರಿ, ಬೆಟ್ಟದಿಂದ ಕೆಳಕ್ಕೆ ಇಳಿತೀರಿ.
ಓಕೆ. ಹ್ಞೂ ಹ್ಞೂ
ಇದು ಮೂರು. ಮೊದಲನೇ ಹಂತ ಬೇಕು, ಜೋಶ್ ಬೇಕು, ಶಕ್ತಿ ಬೇಕು, ಆಹಾರ ಸಾಮಗ್ರಿಗಳು ಬೇಕು, ಬೆಟ್ಟ ಹತ್ತುವಾಗ ಏನೇನು ಬೇಕು, ಸಖತ್ತಾಗಿರ್ಬೇಕು, ಪ್ಲ್ಯಾನಿಂಗ್ ಬೇಕು, ಟೀಮ್ ಬೇಕು.
ಹ್ಞೂ
ಆದರೆ ಹೋಗ್ತಾ ಹೋಗ್ತಾ ಒಂಟಿ ಅನ್ನಿಸೋಕೆ ಶುರು ಆಗ್ಬಿಡುತ್ತೆ.
ಹ್ಞೂ
ಒಟ್ಟಿಗೆ ಹೊರಡ್ತೀವಿ, ಒಂದು 40-50 ಜನ ಒಟ್ಟಿಗೆ ಟ್ರೆಕ್ಕಿಂಗ್ ಹೊರಡ್ತೀವಿ. ಆದರೆ ಶಕ್ತಿಗಳ ಆಧಾರದ ಮೇಲೆ ಮೇಲೆ ಹೋಗೋರು ಹಿಂದೆ ನಮ್ಮ ಜೊತೇಲಿ ಬರೋರು ಹಿಂದೆ ಉಳ್ಕೊಳ್ಳೋರು ಬೇರೆ ಬೇರೆ ಆಗ್ಬಿಡ್ತೀವಿ.
ಹ್ಞೂ
ಒಂಟಿತನ ಕಾಡೋಕ್ಕೆ ಶುರು ಆಗ್ಬಿಡುತ್ತೆ ಅಲ್ಲಿ.
ಹ್ಞೂ
ಆವಾಗ ಏನೇನೋ ಅನಾಲಿಸಿಸ್ಗೆ ಬಂದ್ಬಿಡುತ್ತೆ. ಒಟ್ಟೊಟ್ಟಿಗೆ ಮಾಡ್ತಾ ಇದ್ದಾಗ ನಮ್ಗೆ ಅನಾಲಿಸಿಸ್ ಏನು ಬರಲ್ಲ, ಯೋಚನೆಯೂ ಬರಲ್ಲ. ಆದರೆ ಹೋಗುವ ಹುಮ್ಮಸ್ಸಿನಲ್ಲಿ ತುಂಬ ತಪ್ಪುಗಳನ್ನು ಮಾಡಿಬಿಡ್ತೀವಿ. ಹತ್ತುತ್ತಾ ಇರೋವಾಗ ಯಾರನ್ನೋ ಗುದ್ದು ಬಿಡ್ತೀವಿ, ಯಾರಿಗೋ ಬೈದು ಬಿಡ್ತೀವಿ, ಯಾರನ್ನೋ ಮೋಸ ಮಾಡಿಬಿಡ್ತೀವಿ.
ಹ್ಞೂ
ಬಿಸ್ನೆಸ್ಸಲ್ಲಿ, ವ್ಯವಹಾರದಲ್ಲಿ, ಬದುಕಿನಲ್ಲಿ we keep on doing it. ಓದ್ನಲ್ಲಿ ನಾನು ಚೆನ್ನಾಗಿ ಓದಬೇಕು. ನಾನು ಎಷ್ಟೋ ಜನ ಸ್ಟೂಡೆಂಟ್ಸ್ನ ನೋಡಿದ್ದೀನಿ. ನಾನು ಚೆನ್ನಾಗಿ ಓದಬೇಕು ಅನ್ನುವ ನೆಪ ಒಂದಾದರೆ, ಪಕ್ಕದವ್ರು ಯಾರೂ ನನ್ನ ಸಮಕ್ಕೆ ಬರಬಾರ್ದು ಅನ್ನೋ ಇನ್ನೊಂದಿರುತ್ತೆ. ಅವ್ರ ಪುಸ್ತಕಗಳನ್ನು ಕದ್ದುಬಿಡೋದು, ಅವ್ರ ಹಾಲ್ ಟಿಕೆಟ್ನ ಕದ್ದುಬಿಡೋದು, ಇದೆಲ್ಲ ನೋಡಿದ್ದೀವಿ, ಪಿಕ್ಚರ್ಗಳಲ್ಲೂ ನೋಡಿದ್ದೀವಿ, ನಮ್ಮ ಜೀವನದಲ್ಲಿ ಅನುಭವಗಳು ಬಂದಿರುತ್ತೆ. ಬಹುಶಃ ತುಂಬ ವಿಷಯಗಳಲ್ಲಿ ನಾವು ಪಾತ್ರಧಾರಿಗಳಾಗಿರ್ತೀವಿ. ಅವತ್ತಿಗೆ ಅದು ತಪ್ಪು ಅಂತ ಅನ್ಸಲ್ಲ. ಈಗ ಕಳ್ಳನಿಗೆ ನೀನು ಯಾಕೆ ಕಳ್ಳತನ ಮಾಡ್ತಾ ಇದೀಯಾ ಅಂತಂದರೆ ಅವ್ನು ಕಳ್ಳತನ ಮಾಡ್ತಾ ಇರೋದು ತಪ್ಪು ಅಂತ ಅನ್ಸೋದೇ ಇಲ್ಲ. ಒಬ್ಬ ಲಂಚ ಹೊಡಿತಾ ಇರ್ತಾನೆ, ಅವ್ನಿಗೆ ಒಳ್ಳೆ ಸಂಬಳ ಬರ್ತಾ ಇರುತ್ತೆ, ಆದರೂ ಕೂಡ ಹೊಡಿತಾನೆ ಇರ್ತಾನೆ. ಅವ್ನಿಗೆ ಅದು ತಪ್ಪು ಅನಿಸಿಲ್ಲ. ಅವನಿಗೆ ಅನಿಸಿದೆ ಕ್ಯಾಶುವಲ್, ನನ್ನ ಜೀವನ ಇದು, ನಾನು ದುಡ್ಡು ಕೊಟ್ಟು ಬಂದಿದ್ದೀನಿ, ಹಾಗಾಗಿ ದುಡ್ಡು ಮಾಡ್ತೀನಿ, ನಿಂಗೇನಾದ್ರು ಪ್ರಾಬ್ಲಮ್ ಅಂತ ಕೇಳ್ತಾನೆ. ಒಬ್ಬ ರಾಕ್ಷಸನಿಗೆ ಯಾಕೆ ಇನ್ನೊಬ್ರನ್ನೆಲ್ಲ ನೀನು ಹೊಡೆದು ಸಾಯಿಸ್ತಾ ಇದೀಯಾ ಅಂತಂದ್ರೆ ಅವನಿಗೇನು ಅನ್ಸಲ್ಲ. ಸಿಂಹಕ್ಕೋ ಹುಲಿಗೋ ನೀ ಯಾಕೆ ಜಿಂಕೆಯನ್ನು ಸಾಯಿಸ್ತಾ ಇದೀಯಾ, ಅದೇನಾದ್ರು ನಿನ್ನ ಸಾಯಿಸ್ತಾ ಅಂತ ಕೇಳಿದ್ರೆ ಇಲ್ಲ. ಅಲ್ಲಿ ತಪ್ಪು.
That is how the pattern is.
That is the pattern of life.
Okay.
ಯಾರ್ಯಾರು ಶಕ್ತಿಯುತರಿದ್ದಾರೆ ಅವರು ಶಕ್ತಿ ಇಲ್ಲದೆ ಇರುವವರ ಮೇಲೆ ದಬ್ಬಾಳಿಕೆ ಮಾಡೋದು ಸಹಜ. ಈಗ ನಮಗೆ ಆ ದಬ್ಬಾಳಿಕೆಯನ್ನು ತಡ್ಕೋಬೇಕಾ, ತಿರುಗಿ ಬೀಳ್ಬೇಕಾ, ದಬ್ಬಾಳಿಕೆಯಿಂದ ದೂರ ಹೋಗ್ಬೇಕಾ, ಆ ಇನ್ಫ್ಲೂಯೆನ್ಸಲ್ಲಿ ಬೀಳ್ಬೇಕಾ,
<laughs> ನಮ್ಮ ಮುಂದಿರೋ ಪ್ರಶ್ನೆಗಳು.
ನಮ್ಮ ಕೇರ್, ನಮ್ಮ ಮುಂದೆ ಇರೋ ಚಾಲೆಂಜಸ್, ನಮ್ಮ ಮನಸ್ಥಿತಿ ಪರಿಸ್ಥಿತಿಗಳ ಆಧಾರದ ಮೇಲೆ ನಾವು ಅದಕ್ಕೆ ಈಲ್ಡ್ ಆಗ್ತೀವಿ ಅಥವಾ ಈಲ್ಡ್ ಆಗಲ್ಲ.
ರೈಟ್.
ಇದೆಲ್ಲ ಬೇಕು ಸಮಯಗಳಲ್ಲಿ ಬರುತ್ತೆ.
The first stage.
ಬೇಕು. ಈ ಬೇಕುನಲ್ಲಿ ಒದ್ದಾಟಗಳು, ಜಂಜಾಟಗಳು ಜಾಸ್ತಿ. ಹಣ ಬೇಕು, ವಿದ್ಯೆ ಬೇಕು, ಉದ್ಯೋಗ ಬೇಕು, ಅದು ಜಾಸ್ತಿ ಬೇಕು, ಈ ಕಾಂಟ್ರಾಕ್ಟ್ ನನಗೇ ಬೇಕು, ಬೇಕಾದಷ್ಟು ಅಹಂಕಾರಗಳು ತುಂಬ್ಕೊಂಡ್ಬಿಡುತ್ತೆ.
ಓಕೆ.
ಅದು ಯಾವುದು ಪಾಲಿಶ್ಡ್ ಆಗಿರಲ್ಲ, ಎಲ್ಲ ರಾ ಅಹಂಕಾರಗಳು. ನಂಗೆ ಇವಾಗ ಏನೋ ಪದಾರ್ಥ ಬೇಕೋ, ದುಡ್ಡಿದೆಯೋ ಇಲ್ಲೋ ಕ್ರೆಡಿಟ್ ಕಾರ್ಡಲ್ಲಿ ತಂದುಬಿಡ್ತೀನಿ, ದುಡ್ಡಿದೆಯೋ ಇಲ್ಲೋ ಸಾಲ ಮಾಡಿಬಿಡ್ತೀನಿ, ಮನೆ ಬೇಕು, ಗಾಡಿ ಬೇಕು, ಎಲ್ಲ ಬೇಕು. ಯಾಕಂದರೆ ಯಾರೋ ಓಡಾಡಿಸ್ತಾ ಇದ್ದಾರೆ ಆ ಥರ ಗಾಡಿಗಳನ್ನು. ಒಳ್ಳೆ ಆ್ಯಪಲ್ ಫೋನ್ ಬೇಕು, 1.5 ಲಕ್ಷದ ಫೋನ್ ಬೇಕು, 1-2 ಲಕ್ಷದ ಲ್ಯಾಪ್ಟಾಪ್ ಬೇಕು. ಬೇಕು ಅನ್ನುವುದರಲ್ಲಿ ನಮಗೆ ಯೋಚನೆ ಬರಲ್ಲ, ಅನಾಲಿಸಿಸ್ ಬರಲ್ಲ. ಸೊ ಬೇಕಾದಷ್ಟು ತಪ್ಪುಗಳನ್ನು ಮಾಡ್ತೀವಿ. ಸ್ಟೂಡೆಂಟ್ಸು ತಪ್ಪುಗಳು ಮಾಡ್ತಾರೆ. ಅವ್ರ ಅಪ್ಪ ಅಮ್ಮನ ಮೇಲೆ ಹಾಕ್ಬಿಡ್ತಾರೆ, ನಂಗೆ ಇವತ್ತು ಲ್ಯಾಪ್ಟಾಪ್ ಬೇಕು, ನಂಗೆ ಫೋನ್ ಬೇಕು, ನಂಗೆ ಬಟ್ಟೆ ಬೇಕು.
<laughs>
ಅವತ್ತಿಗೆ ನನ್ನ ಏಜಲ್ಲಿ ನಾನು ಚಿಕ್ಕವನಾಗಿದ್ದಾಗ ನನ್ನ ಬೇಕುಗಳಿಗೆ ಒಂದು ಲಿಮಿಟ್ ಇರ್ತಿತ್ತು. ಯಾಕಂದರೆ ಪದಾರ್ಥಗಳು ಲಿಮಿಟೆಡ್ಡು, ಮಾರ್ಕೆಟಿಂಗು ಲಿಮಿಟೆಡ್ಡು, ಮೀಡಿಯಾ ಲಿಮಿಟೆಡ್ಡು, ಎಲ್ಲ ಲಿಮಿಟೆಡ್.
ಹೌದು.
ಇವತ್ತು ಮೀಡಿಯಾ is very open. ಇನ್ನು 5 ನಿಮಿಷಕ್ಕೆ ಬೇಕು, ನಾನು ಬೇಕು ಅಂದರೆ ನನ್ನಪ್ಪ ತಂದ್ಕೊಡೋದಕ್ಕೆ ಒಂದು ತಿಂಗಳಾಗ್ತಾಯಿತ್ತು. ಇವತ್ತು ಬೇಕು ಅಂದರೆ ಮಕ್ಕಳು ಅನದರ್ 5 minutes time ಅಷ್ಟೆ. So there is a pressure on the child, there is a pressure on the parent, there is a socio pressure, unwanted pressure ಮಗುವಿಗೆ.
parent.
ನಾನು ನನ್ನ ಫ್ರೆಂಡು ಕೈಯಲ್ಲಿ ಇಟ್ಕೊಂಡಿರೋದನ್ನ ನೋಡ್ಬಿಟ್ಟಿದ್ದೀನಿ, ಬೈಕ್ ನೋಡ್ಬಿಟ್ಟಿದ್ದೀನಿ, ನನಗೂ ಬೇಕು ಅಷ್ಟೇ.
ಸೊ ಈ ಬೇಕು ಅಲ್ಲಿ guilt, ಇದು ನಿಜಾನ ಸುಳ್ಳ, ಬೇಕಿದೆಯಾ ಬೇಡವಾ, ಯಾವ ಅನಾಲಿಸಿಸ್ಸು ಬೇಕು ಟೈಮಲ್ಲಿ ಇರಲ್ಲ. ಇದೊಂದು 30-35 ವರ್ಷ ನಡೆಯುತ್ತೆ.
ಇರಲ್ಲ ಸರಿ, ಬಟ್ ಸರಿನಾ ಅಂತ ಅನ್ನೋದು
ಎಲ್ಲರ ಮನಸ್ಥಿತಿನೂ ಆರ್ಗನೈಸ್ಡ್ ಮನಸ್ಥಿತಿ ಇರಲ್ಲ. ಅಭ್ಯಾಸಗಳಾಗ್ತಾ ಇದ್ದಂಗೆ ಈಗ ಮಗುವಿಗೆ ಶಾಲೆಯಲ್ಲೋ ಕಾಲೇಜಲ್ಲೋ ಓದುವ ಹುಡುಗ ಅಥವಾ ಹುಡುಗಿಗೆ ತಕ್ಷಣಕ್ಕೆ ಅವರಿಗೆ ಬೇಕಾದಷ್ಟು ಪದಾರ್ಥಗಳು ಬೇಕಾಗ್ಬಿಡುತ್ತೆ. ಬೈಕು, ಸ್ಕೂಟರ್ ಬೇಕಾಗುತ್ತೆ, ಲ್ಯಾಪ್ಟಾಪ್ ಬೇಕಾಗುತ್ತೆ, ಎಲ್ಲ ಬೇಕು, ಒಂದು ಇನ್ಕ್ಲೂಡಿಂಗ್ ಕ್ಯಾಮ್ರಾ ಬೇಕು, ಎಲ್ಲ ಬೇಕು. 2,000 ರೂಪಾಯಿ 3,000 ರೂಪಾಯಿ ಶೂ ಬೇಕು, ಆ ಬ್ರ್ಯಾಂಡೆಡ್ ಬಟ್ಟೆಗಳು ಬೇಕು, ಬ್ರ್ಯಾಂಡೆಡ್ ಬ್ಯಾಗ್ಗಳು ಬೇಕು, ಎಲ್ಲ ಬೇಕು. ಇದು ಯಾವಾಗ ಅನುಭವಕ್ಕೆ ಬರಲ್ಲ ಅಂದರೆ ಯಾರೋ ಒಬ್ಬರು ಅದರ ದುಡ್ಡು ಕಟ್ತಾ ಇರ್ತಾರೆ, ಅಪ್ಪನೋ ಅಮ್ಮನೋ ಆ ದುಡ್ಡನ್ನು ಕಟ್ತಾ ಇರ್ತಾರೆ. ಅಲ್ಲಿವರೆಗೂ ಅವರಿಗೆ ಇದರ ಅನಾಲಿಸಿಸ್ ಬರಲ್ಲ. ಆವಾಗ ಎಲ್ಲಿವರೆಗೆ ಯಾರಾದರೂ ಕೊಡ್ತಾ ಇರ್ತಾರಲ್ಲ ಅಲ್ಲಿವರೆಗೂ ಬೇಕು ಅನ್ನಿಸ್ತಾನೇ ಇರುತ್ತೆ.
<laughs> ಹೌದು.
ಯಾವತ್ತೋ ಒಂದಿನ ಅಪ್ಪ ಇರಲ್ಲ, ಅಮ್ಮ ಇರಲ್ಲ, ಸ್ವಾಭಿಮಾನ ಶುರು ಆಗುತ್ತೆ, ಪ್ಲ್ಯಾನಿಂಗ್ ಶುರು ಆಗುತ್ತೆ. 10 ಐಟಮ್ ಯೋಚನೆ ಮಾಡಿರ್ತೀವಿ, ದುಡ್ಡಿರೋದು 2 ಐಟಮ್ಗೆ. ಆವಾಗ ಚೇಂಜ್ ಆಗೋಕ್ಕೆ ಶುರು ಆಗ್ತೀವಿ. ಅದು ಸಾಕು ಅಂತ, 2 ಬೇಕು, 8 ಸಾಕು ಶುರು ಆಗತ್ತೆ. ಎಲ್ಲವೂ ಕ್ರಮೇಣ ಈ ಸಾಕು ಅಭ್ಯಾಸ ಆಗೋಕ್ಕೆ ಶುರು ಆಗುತ್ತೆ. ಯಾವಾಗ ಅವ್ರು ಮೆಚೂರ್ ಆಗ್ತಾ ಬರ್ತಾ ಇರ್ತಾರೆ, ಒಂಟಿತನ ಕಾಡಕ್ಕೆ ಶುರು ಆಗುತ್ತೆ. ಸಂಪಾದನೆನೂ ನನಗೇನೆ, ಖರ್ಚು ನಂದೇನೆ. ಸಂಪಾದನೆನೂ ನಾನೇ ಮಾಡಬೇಕು, ಖರ್ಚು ನಾನೇ ಮಾಡಬೇಕು ಅಂದಾಗ ಸಾಕು ಅನ್ಸೋಕೆ ಶುರು ಆಗುತ್ತೆ.
Perfect.
ಅದರ ಜವಾಬ್ದಾರಿಗಳು ಜಾಸ್ತಿ ಇರುತ್ತೆ. ನನ್ನ ಪ್ರಯಾರಿಟಿ ಕಡಿಮೆ, ನನ್ನ ಆಫೀಸಿನ ಪ್ರಯಾರಿಟಿ, ನನ್ನ ಮನೆಯ ಪ್ರಯಾರಿಟಿನೇ ಜಾಸ್ತಿ ಆಗುತ್ತೆ. ಸೊ ನನಗೆ ಇದು ಬೇಡ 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 ಅನ್ಸೋಕೆ ಶುರು ಆಗುತ್ತೆ. ಆ ಬೇಡ ಅನಿಸೋದು third stage of mind, third stage of life.
Third stage of life does not have to mean ಅವ್ರಿಗೆ ಏಜ್ ಆಯಿತು ಅಂತ. ಯಾವಾಗ ಬೇಕಾದ್ರೂ ಈ ಮೆಚ್ಯೂರಿಟಿ ಎಷ್ಟು ಚಿಕ್ಕ ವಯಸ್ಸಿನಲ್ಲಿ ಬೇಕಾದರೂ ಬರಬಹುದು ಟು ಆರ್ಗನೈಸ್ ಲೈಫ್.
ಯಾವಾಗ ಬೇಕಾದ್ರೂ ಬರ್ಬೋದು, ಬೇಗ ಬಂದರೆ ಒಳ್ಳೇದು.
<laughs>
ಮತ್ತು ಎಲ್ಲ ವಿಷಯಗಳಿಗೂ ಇದೇ ಸೀಕ್ವೆನ್ಸ್. ಒಂದು ಬೇಕು, ಯೋಚನೆ ಮಾಡಿದ್ವಿ, ದುಡ್ಡಿದೆಯಾ ಇಲ್ವಾ, 5 ನಿಮಿಷದಲ್ಲಿ ಗೊತ್ತಾಯಿತು ಈ ಪದಾರ್ಥ ಸಾಕು ಅಥವಾ ಬೇಡ.
ಬೇಡ.
ಊಟಕ್ಕೆ ಕೂತ್ಕೊಂಡಾಗ ಇನ್ಫ್ಯಾಕ್ಟ್ ನಂಗೆ 5 ನಿಮಿಷದಲ್ಲಿ 10 ನಿಮಿಷದಲ್ಲಿ ಊಟಕ್ಕೆ ಕೂತಿದ್ದೀವಿ, ಮದುವೆ ಮನೆ ಊಟ ಬಡಿಸ್ತಾನೇ ಇದ್ದಾರೆ, ಒಂದು 20 ಐಟಮ್ ಬರ್ತಾ ಇದೆ.
ಪರ್ಫೆಕ್ಟ್,
ನಿಮ್ಗೆ ಇವಾಗ ಯಾವುದು ಬೇಕು, ಯಾವುದು ಸಾಕು, ಯಾವುದು ಬೇಡ ನಿಮ್ಗೆ ಡೆಫಿನೆಟ್ ಗೊತ್ತು.
ಕ್ಲಿಯರ್. ಎಸ್.
ಒಂದು ಊಟಕ್ಕೆ ಕೂತಾಗ ಗೊತ್ತಿದೆ. ಅಷ್ಟನ್ನೇ ಬೇರೆದಕ್ಕೆ ರಿಲೇಟ್ ಮಾಡಿಕೊಂಡ್ರು ಆಯ್ತು.
ಫ್ಯಾಂಟಾಸ್ಟಿಕ್.
ನಮಗೆ ಅನುಭವಕ್ಕೆ ಬಂದುಬಿಟ್ರೆ, ನಾನು ಈ ಮಾಡ್ತಾ ಇರೋ ಸೀರೀಸಲ್ಲಿ ಒಂದು ಮನಸ್ಸಿಗೆ ಸಂಬಂಧಪಟ್ಟದ್ದು, 2 ಖರ್ಚುಗಳನ್ನು ನೀಟಾಗಿ ಮ್ಯಾನೇಜ್ ಮಾಡ್ಕೋಬೋದು. All your thoughts are costless.
ಹೌದು, it's just thoughtful, costless.
It's cost, costless, thoughtful.
Absolutely.
ಆಯಿತಾ? ಮನಸ್ಸಿಗೆ ಯೋಚನೆ ಬಂದರೆ ಸಾಕು, ಇದು ಬೇಕಾ ಬೇಡವಾ,
ಹೌದು.
ಅಭ್ಯಾಸ ಆಗಿಬಿಡುತ್ತೆ.
ಕರೆಕ್ಟ್.
ಈ ಅಭ್ಯಾಸಗಳನ್ನೇ ಲೈಫ್.
ವಂಡರ್ಫುಲ್.
ಬೇಕು ಅನ್ನೋದಿದೆಯಲ್ಲ, ಇದು 3M. ಎರಡನೇ ಹಂತ ಇದೆಯಲ್ಲ ಸಾಕು ಅನ್ನೋದು 4Mನ ಮೊದಲನೇ ಹಂತ. ಬೇಡ ಅನ್ನೋದಿದೆಯಲ್ಲ ಮೆಚೂರ್ಡ್ ಹಂತ ಅದು. ಏ ಇದು ಏನಕ್ಕೂ ಬೇಡ ನನಗೆ, ಈಗ ನಂಗೆ ವಾಚ್ ಬೇಡ ಅನಿಸುತ್ತೆ, ಅವಶ್ಯಕತೆ ಇಲ್ಲ ಅನ್ಸುತ್ತೆ, ನಂಗೆ ಟೈಮ್ ಬೇಕಾಗಿತ್ತು. ಚಿಕ್ಕ ವಯಸ್ಸಿನಲ್ಲಿ ಯಾರೋ ಕಟ್ಟಿರುವ ವಾಚ್ ನೋಡಿ ನನಗೂ ವಾಚ್ ಬೇಕು ಅನ್ನಿಸ್ತಾ ಇತ್ತು. ಇವತ್ತು ಬೇಡಪ್ಪ, ವಾಚ್ ಇಂಪಾರ್ಟೆಂಟ್ ಅಲ್ಲಪ್ಪ
<laughs> ಎಲ್ಲ ಮೆಚುರಿಟಿ ಬಂದಮೇಲೆ ನನ್ನ ಟೈಮ್ ಚೆನ್ನಾಗಿದೆ ಅಂತ ಗೊತ್ತಿರುತ್ತೆ, ಎಷ್ಟು ಹೊತ್ತಾದ್ರೇನು
ಅಷ್ಟೆ.
ಅಲ್ವಾ?
ಸೊ ಬಟ್ಟೆಗಳ ಸೆಲೆಕ್ಷನ್ಗೆ ಹೋದಾಗ ಚಿಕ್ಕ ವಯಸ್ಸಿನಲ್ಲಿ ಏನಾಗುತ್ತೆ ಅಂತಂದರೆ ಒಂದು ಹಂಗರ್ ಆಫ್ ಐಸ್ ಇದೆ, ಕಣ್ಣಿನ ಹಸಿವಿದೆ, ನೋಡಿದ್ದೆಲ್ಲ ಬೇಕು ಅನಿಸುತ್ತೆ.
ರೈಟ್, ಹಸಿವು.
DVG ಅವ್ರದ್ದೊಂದು ಪದ್ಯ ಇದೆ, ಬೇಕು ಬೇಕದು ಬೇಕು ಬೇಕಿದಿನಗೆ ಇನ್ನೊಂದು ಬೇಕೆನ್ನುತ್ತ ಬೊಬ್ಬಿಡುತ್ತಲಿ ಹಕದವನಿದನು ಏಕೆಂದು ರಚಿಸಿದನೋ ಬೊಮ್ಮನಿ ಬೇಕು ಜಪ ಸಾಕೆನಿಪುದೆಂತಿಹಲೋ ಮಂಕುತಿಮ್ಮ.
ಬ್ಯೂಟಿಫುಲ್.
ಅಂದರೆ ನೋಡಿದ್ದೆಲ್ಲವೂ ಬೇಕು, ಕೇಳಿದ್ದೆಲ್ಲವೂ ಬೇಕು, ವಾಸನೆ ನೋಡಿದ್ದೆಲ್ಲವೂ ಬೇಕು, ಬೇಕು ಅಷ್ಟೇ. ಈಗ ಹೋಗಿ ಒಂದು ಪದಾರ್ಥ ತಂದಿದ್ದೀವಿ, ನನ್ನ ಫ್ರೆಂಡ್ ಇನ್ಯಾವುದೋ ಇನ್ನೊಂದು ಪದಾರ್ಥ ತಂದಿದ್ದಾನೆ, ಇದನ್ನು ಮಾರಿ ಆದರೂ ಅದನ್ನು ತಗೊಂಬರ್ತೀನಿ, ಅಥವಾ ಇದನ್ನಿಟ್ಕೊಂಡು ಅದನ್ನು ತಗೊಂಬರ್ತೀನಿ. ಒಂದು ಸಣ್ಣ ಈಗೋ, ನಿನ್ನ ಪದಾರ್ಥವೂ ನನ್ನ ಹತ್ರ ಇದೆ, ಆ ಪದಾರ್ಥವೂ ನನ್ನ ಹತ್ರ ಇದೆ. ನನ್ನ ಸುಪ್ರಿಮೆಸಿ ತೋರ್ಸೋಕ್ಕೋಸ್ಕರ, ನನ್ನ ಈಗೋವನ್ನು ಸ್ಯಾಟಿಸ್ಫೈ ಮಾಡೋಕ್ಕೋಸ್ಕರ, ನನ್ನ ಚೈಲ್ಡಿಶ್ ಮೈಂಡನ್ನು ಸ್ಯಾಟಿಸ್ಫೈ ಮಾಡೋಕ್ಕೋಸ್ಕರ ನಾ ಈ ಹಠ ಹಿಡಿತೀನಿ. ಹಠ ಹಿಡಿಯೋದು ತಪ್ಪ ಅಂದರೆ ಖಂಡಿತ ಅಲ್ಲ. ಆ ವಯಸ್ಸಿಗೆ ವಯೋಗುಣಕ್ಕೆ ಏನು ಬೇಕಾಗಿತ್ತು ಅದು ಹಿಡಿಲೇಬೇಕು, ಅವ್ರು ಹಿಡ್ದೇ ಹಿಡಿತಾರೆ. ಆ ಹಿಡಿಯುವಾಗ ಒಂದು ಪ್ರಾಕ್ಟಿಕಾಲಿಟಿ ಗೊತ್ತಾದರೆ ಸಾಕು.
ಎಸ್.
ಓರ್ವನೇ ನಿಲುವೆ ನೀನು ಉತ್ಕಟ ಕ್ಷಣಗಳಲ್ಲಿ.
ಉತ್ಕಟ ಕ್ಷಣಗಳಲ್ಲಿ.
ಯಾರೋ ನಮ್ಮ ಬಿಲ್ಲನ್ನು ಪೇಮೆಂಟ್ ಮಾಡ್ತಾ ಇದ್ದಾಗ ನಮ್ಗೆ ಇದೆಲ್ಲ ಅನುಭವಕ್ಕೆ ಬರಲ್ಲ. ಈಗ ಒಂದು ಆಫೀಸಲ್ಲಿ ಕೂತಿದ್ದೀವಿ, ಆಫೀಸಲ್ಲಿ ಕೂತು ನಾವೊಂದು 20 ಸಲ ಏನೇನು ಬೇಕೋ ಎಲ್ಲ ಆರ್ಡ್ರ್ ಮಾಡ್ತಾ ಇದ್ದೀವಿ. ಒಂದು ಸಲ ನಂದೇ ಕಂಪನಿ ಅಂತ ಅನ್ನಿಸ್ಬಿಟ್ಟು ಎಲ್ಲಿಂದಪ್ಪ ಈ ದುಡ್ಡೆಲ್ಲ ಹೊಂಚೋದು ಇದಕ್ಕೆ ಅನ್ನಿಸ್ಬಿಟ್ರೆ ನಾವು ಆರ್ಡ್ರ್ ಮಾಡೋದು ನಿಲ್ಲಿಸ್ತೀವಿ.
ಕರೆಕ್ಟ್.
ಓರ್ವನೇ ನಿಲುವೆ ನೀನು ಉತ್ಕಟ ಕ್ಷಣಗಳಲ್ಲಿ, ಧರ್ಮ ಸಂಕಟಗಳಲ್ಲಿ ಮಾಡ್ಲಾ ಬೇಡವಾ, ಜೀವ ಸಮರದಲ್ಲಿ, ನಿರ್ವಾಣ ದೀಕ್ಷೆಯಲ್ಲಿ, ನಿರ್ಯಾಣ ಘಟ್ಟದಲ್ಲಿ, ನಿರ್ಮಿತ್ರ ನಿರಲು ಕಲಿ Mankutimma.
ನಿರ್ಯಾಣ ಘಟ್ಟದಲ್ಲಿ. Wow.
Be productive, be positive ಅಂತ. ಇದೆಲ್ಲವೂ DVG ಅವರ ಮ್ಯಾನೇಜ್ಮೆಂಟ್ ಥೀರೀಸೇನೇ ಇದು. ಯಾವುದು ಥೀರಿ ಇದು? ಇದಿಷ್ಟು ಮ್ಯಾನೇಜ್ ಮಾಡೋದು ಹೇಗೆ? ಮನಸ್ಸು. ನಾನು ಯಂಗ್ಸ್ಟರ್ಸನ್ನು ನೋಡಿದ್ದೀನಿ, ಒಂದು ಲ್ಯಾಪ್ಟಾಪನ್ನು ತಗೊಂಡಿದ್ದಾರೆ. ಆ ಲ್ಯಾಪ್ಟಾಪ್ ತಗೊಳ್ಳುವಾಗ ನಂಗೆ ಇಂಥ ಒಳ್ಳೆ ಆಫರ್ ಇದೆಪ್ಪ ತಗೊಂಡ್ಬಿಡ್ತಾರೆ.
<laughs> ಓಕೆ.
ಯಾವಾಗ ತಗೋತಾ ಇದ್ದಾರೆ? ಬಿಲ್ ಯಾರೋ ಕೊಡ್ತಾ ಇದ್ದಾಗ ತಗೋತಾ ಇದ್ದಾರೆ.
ಹೌದು.
ತಾನೇ ಬಿಲ್ ಕೊಡಬೇಕಾಗಿ ಬಂದಾಗ ಓರ್ವನೇ ನಿಲುವೆ ನೀನು ಉತ್ಕಟ ಕ್ಷಣಗಳಲ್ಲಿ ತಗೊಳ್ಳ ಬೇಡವಾ, ತಗೊಳ್ಳ ಬೇಡವಾ, ಇಲ್ಲಿ ತಗೊಳ್ಳೇಬೇಕು, ತಗೊಂಡೇ ತಗೋತೀನಿ, ಇದು ಬೇಕು.
ಸಾಕಾ ಬೇಕಾ ಬೇಡವಾ? <laughs>
ತಾನೇ ಮಾಡಿದಾಗ ಬೇಕಾ ಬೇಡವಾ, ಬೇಕಾ ಸಾಕ, ಬೇಕಾ ಸಾಕ, ಇದರಲ್ಲಿ ಬದುಕ್ತೀವಿ.
ರೈಟ್.
ಇನ್ನ ಡಿಸಿಸಿವ್ನೆಸ್ ಬಂದ್ಬಿಡುತ್ತೆ, ನಂಗೆ ಬೇರೆ ಬೇರೆ ಪ್ರಯಾರಿಟಿ ಇದೆ, ನಾಳೆ ಇನ್ಯಾವುದೋ ಖರ್ಚಿಗೆ ಪ್ರೊವೈಡ್ ಮಾಡಬೇಕು ನಾನು, ಇವಾಗ ತಗೊಂಡ್ಬಿಟ್ಟು ವೆರಿ ಕ್ಲಿಯರ್ ಬೇಡ ಅಂದ್ಬಿಡ್ತೀವಿ.
ಇದು ಬೇಡ,
ನಂಗಿದು ಬೇಡಪ್ಪ, ಇದಕ್ಕೆ ಇಟ್ಟರೆ ನಂಗೆ ಇನ್ನೊಂದು 10 ಕೆಲಸಕ್ಕೆ ದುಡ್ಡಿಲ್ಲಪ್ಪ. ಸೊ ಹೈಯೆಸ್ಟ್ ಮೆಚುರಿಟಿ ಬರ್ತದೆ. ಮೂರು ಮೂರು ಸ್ಟೇಟ್ ಆಫ್ ಮೈಂಡು ಯಾವುದು ತಪ್ಪಲ್ಲ. ನ ಪುಣ್ಯಂ ನ ಪಾಪಂ ನ ಸುಖಂ ನ ದುಃಖಂ ನ ವೇದ ನ ಮಂತ್ರ, ಇದೆಲ್ಲವೂ ಹೈಯೆಸ್ಟ್ ಫಾರ್ಮ್ ಆಫ್ ರಿಯಲೈಸೇಷನ್ಗೆ ಬರುತ್ತೆ. ಏನಂತಂದರೆ ಎಲ್ಲವೂ ಉಂಟು ಪ್ರಪಂಚದಲ್ಲಿ, ಆದರೆ ಎಲ್ಲದಕ್ಕೂ ಅಂಟಿಲ್ಲ. ಬೇಕಾ ಬೇಡವಾ ಅಂತಂದರೆ, ಈ ಕಳ್ಳ ಹೇಳದ್ನಲ್ಲ, ಅವ್ನ ಕಳ್ಳತನ ನೀನು ಯಾಕೆ ಮಾಡಿದೆ ಅಂದರೆ ನಂಗೆ ಹಶುವಾಯಿತು ಮಾಡಿದೆ ಅಂತಾನೆ, ನಂಗೆ ಆಪರ್ಚುನಿಟಿ ಸಿಕ್ತು ಮಾಡಿದೆ ಅಂತಾನೆ, ಯಾರೋ ಕೊಳ್ಳೆ ಹೊಡೆಯೋನು ನನ್ನ ಆಪರ್ಚುನಿಟಿ ಸಿಕ್ತು ಮಾಡಿದೆ ಅಂತಾನೆ. What is integrity ಅಂತಂದರೆ ಲ್ಯಾಕ್ ಆಫ್ ಆಪರ್ಚುನಿಟಿ ಅಂತ. ಇವನು ತುಂಬ ಒಳ್ಳೆಯವನು, ಇವನು ತುಂಬ ಒಳ್ಳೆಯವಳು ಅಲ್ಲ, ಆಪರ್ಚುನಿಟಿ ಕೆಡಕ್ಕೆ ಇರಲಿಲ್ಲ, ಹಾಗಾಗಿ ಅವ್ರು ಒಳ್ಳೆಯವರು.
ಅವ್ರಿಗೆ ಆಪರ್ಚುನಿಟಿ ಸಿಕ್ಕಿಲ್ಲ,
ಇದು ನನ್ನ ಒಬ್ಬರು ಕಿಣಿ ಅಂತ ಒಂದು ಮುಂಬೈಯಲ್ಲಿ ದೊಡ್ಡ ಅಡ್ವೊಕೇಟ್.
ಹಾಂ, ಓಕೆ.
ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಸರ್ ಇವ್ರು ಒಳ್ಳೆಯವರು ಅಂತ, ತಪ್ಪು ತಿಳ್ಕೊಂಡಿದ್ಯಾ ನೀನು, ಅವ್ರು ಕೆಟ್ಟತನ ಮಾಡೋಕ್ಕೆ ಆಪರ್ಚುನಿಟಿ ಸಿಕ್ಕಿಲ್ಲ, ಹಾಗಾಗಿ ಅವ್ರು ಒಳ್ಳೆಯವರು ಅಷ್ಟೇ. So what is integrity is lack of opportunity ಅಂತ ಹೇಳ್ಕೊಟ್ಟಿದ್ದು ಅವರು.
ಹ್ಮ್
ನಂಗೆ ಫಸ್ಟ್ ಫಸ್ಟು ಎಂಥ ನೆಗೆಟಿವ್ ಥಿಯರಿಪ್ಪ ಇವ್ರದ್ದು ಅಂತ ಅನ್ನಿಸ್ತಾ ಇತ್ತು. ಆದರೆ ನನ್ನ ಅನುಭವಕ್ಕೆ ಬರ್ತಾ ಇದ್ದ ಹಾಗೆ ಹೌದಲ್ವಾ, ಸತ್ಯ ಅಲ್ವಾ ಇದು ಅಂತ ಅನ್ಸೋಕೆ ಶುರು ಆಯಿತು. ಸೊ ನಾನು ತುಂಬ ವಿಷಯಗಳನ್ನು ಸಾಮಾನ್ಯ ಜನ ಯೋಚನೆ ಮಾಡೋಕ್ಕಿಂತ ಒಂಚೂರು ಭಿನ್ನವಾಗಿ ಯೋಚನೆ ಮಾಡಲಿಕ್ಕೆ ಶುರು ಮಾಡಿದೆ.
ಹ್ಮ್
ಯಾರ್ಯಾರು ಅಚೀವರ್ಸ್ ಇದ್ದಾರೆ, ಯಾರ್ಯಾರು ಉನ್ನತ ಹುದ್ದೆಗಳು ಮಲ್ಟಿ ಟಾಸ್ಕಿಂಗ್ ತೊಗೊಂಡಿದ್ದಾರೆ, ಯಾರ್ಯಾರು ದೊಡ್ಡ ವ್ಯಕ್ತಿಗಳಾಗಿ ಬೆಳೆದಿದ್ದಾರೆ, ಅವರ ಥಿಯರಿಗಳೆಲ್ಲ ಸಿಂಪಲ್ ಬಟ್ ಖಡಕ್.
ಖಡಕ್.
They are very clear. ಅವ್ರು ಏನೋ ಹೇಳಬೇಕು, ಆ ಸಿಂಪ್ಲಿಸಿಟಿ ಶುರುನಲ್ಲಾಗಿದ್ದರೆ ತುಂಬ ಜೋಶಲ್ಲಿ ಹೇಳ್ತಾರೆ, ಇನ್ನೊಬ್ರಿಗೆ ಹರ್ಟ್ ಆಗೋಂಗೆ ಹೇಳ್ತಾರೆ. ನಂತರ ಮಿಡಿವಲ್ ಆಯ್ತಂತಂದರೆ ನಾನು ಹರ್ಟ್ ಆಗಲ್ಲ, ಇನ್ನೊಬ್ಬರನ್ನೂ ಹರ್ಟ್ ಮಾಡಲ್ಲ. ಈ ಥರ್ಡ್ ಲೆವೆಲಲ್ಲಿ ತುಂಬ ಹೈಯೆಸ್ಟ್ ಮೆಚುರಿಟಿ ಇರೋರು ಏನು ಮಾಡ್ತಾರೆ ಅಂತಂದರೆ ಕೈ ಮುಗಿದ್ಬಿಡ್ತಾರೆ, ಮಾತು ಕಡಿಮೆ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ಕೈ ಮುಗಿದ್ರೆ ನಾನು ಬರ್ತಾ ಇದ್ದೀನಿ ಅಂತಾದ್ರೂ ಅನ್ಕೋಬೋದು, ಬರ್ತಾ ಇಲ್ಲ ಅಂತಾದ್ರೂ ಅನ್ಕೋಬೋದು, ಈ ಕೆಲಸ ಮಾಡ್ಕೊಡ್ತೀನಿ ಅಂತನೂ ಅನ್ಕೋಬೋದು, ಮಾಡ್ಕೊಡಲ್ಲ ಅಂತನೂ ಅನ್ಕೋಬೋದು.
ಅವ್ರು ಕ್ಲಿಯರ್ ಇರ್ತಾರೆ, ಅವರವರ ಭಾವಕ್ಕೆ ಅಂತ ಬಿಟ್ಬಿಡ್ತಾರೆ.
ಸೊ ಈ ಮೂರು ಫೇಸ್ ಆಫ್ ಲೈಫನ್ನು ಅನುಭವಿಸೋಕ್ಕೆ ಬರಬೇಕು. ಪ್ರತಿಯೊಂದು ವಿಷಯದಲ್ಲಿ ಇದನ್ನ ಈ ಮೂರನ್ನ ಅಳವಡಿಸ್ಕೊಳಕ್ಕೆ ಬರಬೇಕು.
ರೈಟ್,
ಅಳವಡಿಸ್ಕೊಂಡ್ಬಿಟ್ರೆ life is so beautiful.
Wonderful.
ಬೇಕು, ಸಾಕು, ಬೇಡ.
ಸಾಕು, ಬೇಡ. Fantastic, thank you. ನಮಗೆ ಮಾತ್ರ ನಿಮ್ಮ ಮಾತನ್ನು ಬೇಡ ಸಾಕು ಅಂತ ಅನ್ಸೋದಿಲ್ಲ. We are very greedy. ಬೇಕು ಬೇಕು ಬೇಕು. Thank you.
Thank you.